ಆಕಾಶವಾಣಿ. Pakshi prapancha ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಶ್ರೀನಿಧಿ ಹೆಬ್ಬಾರ್.
ಎಲ್ಲರಿಗೂ ನಮಸ್ಕಾರ. Pakshi prapancha ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಾನು ನಿಮ್ಮ ಶ್ರೀನಿಧಿ ಹೆಬ್ಬಾರ್. ಇಂದು ಪಕ್ಷಿಗಳ ಲೋಕದಲ್ಲಿ ತನ್ನ ಹೆಸರನ್ನು ಛಾಪನ್ನು ಮೂಡಿಸಿರುವ, ನಮಗೆಲ್ಲ ಚೆನ್ನಾಗಿ ಚಿರಪರಿಚಿತವಾಗಿರುವಂತಹ ಒಂದು ಪಕ್ಷಿಯ ಜೀವನ ಕ್ರಮದ ಜೀವವಿನ್ಯಾಸದ ಬಗ್ಗೆ ತಿಳ್ಕೊಳ್ಳೋಣ. ಆ ಪಕ್ಷಿಯ ಹೆಸರು ಮಿಂಚುಳ್ಳಿ. ನೀವೆಲ್ಲ ದಿನನಿತ್ಯ ಮನೆ ಹತ್ರ, ಹೊಳೆ ಹತ್ರ, ಕೆರೆಯ ಬದಿಗಳಲ್ಲಿ, ಹಳ್ಳದ ಬದಿಗಳಲ್ಲಿ ಖಂಡಿತ ನೋಡೇ ನೋಡಿರ್ತೀರ. ಆ ಥರದ ಒಂದು ಪಕ್ಷಿ ಮಿಂಚುಳ್ಳಿ. ಈ ಮಿಂಚುಳ್ಳಿಯಲ್ಲಿ ಸಾಧಾರಣವಾಗಿ ನಮಗೆಲ್ಲ ತಕ್ಷಣಕ್ಕೆ ನೋಡೋಕ್ಕೆ ಸಿಗುವಂಥ ಪಕ್ಷಿ ಕಿರು ಮಿಂಚುಳ್ಳಿ ಅಂತ ಕರಿತೀವಿ, ಸ್ಮಾಲ್ ಬ್ಲೂ ಕಿಂಗ್ಫಿಶರ್ ಅಥವಾ Common Kingfisher ಅಂತ ಕರಿತೀವಿ. ಇದರ ಒಂದು ಬಿನಾಮಲ್ ನೇಮ್ ಅಥವಾ ಅಲ್ಸೆಡೋ ಅತಿಸ್ ಅನ್ನೋದು ಇದರ ವೈಜ್ಞಾನಿಕ ಹೆಸರು. ಸಾಧಾರಣವಾಗಿ ಗುಬ್ಬಚ್ಚಿ ಗಾತ್ರದ ಈ ಕಿರುಮಿಂಚುಳ್ಳಿ ಪಕ್ಷಿ ಗಾಢವಾದ ನೀಲಿ ಬಣ್ಣವನ್ನು ಹೊಂದಿರುತ್ತೆ. ನೀವು ರೆಕ್ಕೆಯ ಎರಡೂ ಬದಿಗಳಲ್ಲಿ ಗಾಢವಾದ ನೀಲಿ ಬಣ್ಣ, ಹಾರುವಾಗ ಅದರ ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಪಳಪಳ ಹೊಳೆಯುವಂತಹ ಒಂದು ಬಣ್ಣವನ್ನು ಹೊಂದಿರುತ್ತೆ. ನೋಡಿದ ತಕ್ಷಣದಲ್ಲಿ ಗುರುತಿಸಬಹುದು. ಕಪ್ಪು ಬಣ್ಣದ ಚುಂಚವನ್ನು ಹೊಂದಿರುತ್ತೆ. ಈ ಕಿರುಮಿಂಚುಳ್ಳಿ ಪಕ್ಷಿ ಸಾಧಾರಣವಾಗಿ ಮಿಂಚುಳ್ಳಿ ಜಾತಿಯ ಸಾಧಾರಣ ಪಕ್ಷಿಗಳು ಏಳರಿಂದ ಹದಿನೈದು ವರ್ಷಗಳ ಕಾಲ ಬದುಕುತ್ತೆ ಎನ್ನುವುದು ತಜ್ಞರ ಅಭಿಪ್ರಾಯ. ಈ ಒಂದು ಪಕ್ಷಿ ಸಾಧಾರಣವಾಗಿ ಯಾವ ರೀತಿ ಕೂಗುತ್ತೆ ಅನ್ನೋದನ್ನು ಕೇಳಿಸ್ಕೊಳ್ಳೋಣ. ನೀವೀಗ ಕೇಳಿದ್ದು ಮಿಂಚುಳ್ಳಿ ಪಕ್ಷಿಗಳಲ್ಲಿ ಹಿರಿದಾದಂತಹ ಹೆಮ್ಮಿಂಚುಳ್ಳಿಯ ಧ್ವನಿ. ಈ ಪಕ್ಷಿ ಮನುಷ್ಯರು ನಕ್ಕ ರೀತಿಯಲ್ಲಿ ಕೂಗುವಂತಹ ಒಂದು ರೂಢಿಯನ್ನ ಮಾಡ್ಕೊಂಡಿರುತ್ತೆ. ಈ ಮಿಂಚುಳ್ಳಿ ಪಕ್ಷಿಗಳ ಸಾಧಾರಣ ಮಿಂಚುಳ್ಳಿ ಜಾತಿಯ ಎಲ್ಲ ಪಕ್ಷಿಗಳ ಆಹಾರ ಅಂದರೆ ಸಣ್ಣ ಮೀನು, ಜಲಚರ ಕೀಟಗಳು, ಜೇಡ, ಏಡಿ, ಗೊದಮೊಟ್ಟೆಗಳು ಮತ್ತು ಹಲವಾರು ಸರೀಸೃಪಗಳ ಜೀವಿಗಳನ್ನು ಕೂಡ ತಿನ್ನುತ್ತೆ. ಉದಾಹರಣೆಗೆ ಹಾವುರಾಣಿಯ ಮರಿಗಳು, ಹಾವಿನ ಮರಿಗಳು, ಕಪ್ಪೆಯ ಮರಿಗಳು, ಗೊದಮೊಟ್ಟೆಗಳನ್ನು ಆಹಾರವಾಗಿ ಬಳಸುತ್ತೆ. ಒಂದ್ಸರಿ ಮೊಟ್ಟೆ ಇಟ್ಟಾಗ ಸಾಧಾರಣವಾಗಿ ನಾಲ್ಕರಿಂದ ಹತ್ತು ಮೊಟ್ಟೆಗಳವರೆಗೂ ಇಡುವಂತಹ ಒಂದು ಶ್ರೇಣಿಯನ್ನು ಹೊಂದಿರುತ್ತೆ. ಮಿಂಚುಳ್ಳಿ ಪಕ್ಷಿಗಳು ಭಾರತ, ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ, ಬರ್ಮಾ ಇಲ್ಲೆಲ್ಲ ಹೆಚ್ಚಾಗಿ ಕಾಣಸಿಗುತ್ತೆ. ಈ ಪಕ್ಷಿಗಳು ಗೂಡು ಮಾಡುವಂತಹ ಸ್ಥಳ ಕಡಿದಾದಂತಹ ನದಿಯ ದಂಡೆಗಳು, ಹಳ್ಳದ ದಂಡೆಗಳಲ್ಲಿ ಈ ಒಂದು ಗೂಡನ್ನು ಮಾಡುತ್ತೆ. ನೇರವಾಗಿ ಸಮತಟ್ಟಾಗಿರುವಂತಹ ನೆಲದ ಮೇಲೆ ಗೂಡನ್ನು ಮಾಡೋದಿಲ್ಲ. ಅದರ ಬದಲಾಗಿ ನೆಲದಿಂದ ಸ್ವಲ್ಪ ಎತ್ತರದ ಮಣ್ಣಿನ ಜಾಗದಲ್ಲಿ ನೆಲವನ್ನು ಕೊರೆದು ಗೂಡನ್ನು ಮಾಡಿರುತ್ತೆ. ಮೊದಲೇ ಹೇಳಿದಂತೆ ಈ ಪಕ್ಷಿನೂ ಕೂಡ ಮೋನೋಗಮಸ್ ಅಥವಾ ಏಕಪತ್ನಿ ವ್ರತಸ್ಥ ಅಂತ ಕರಿಬೋದು, ಅಥವಾ ಏಕ ಸಂಗಾತಿಯನ್ನು ಹೊಂದಿರುವಂಥ ಪಕ್ಷಿ. ಈ ಪಕ್ಷಿಗಳಲ್ಲಿ ವಿಶೇಷವಾದಂತಹ ಒಂದು ಆಕರ್ಷಣೆ ಇದೆ. ನೋಡಿದ ತಕ್ಷಣ ಗುರ್ತು ಹಿಡಿತೀವಿ. ಈ ಪಕ್ಷಿಗಳನ್ನು ಗುರುತಿಸೋದು ತುಂಬ ಸುಲಭ. ಸಾಧಾರಣವಾಗಿ ಮಿಂಚುಳಿಗಳಲ್ಲಿ ನಾಲ್ಕು ರೀತಿಯ ಪಕ್ಷಿಗಳನ್ನು ನಮ್ಮ ಕನ್ನಡ ನಾಡಿನಲ್ಲಿ ನೋಡ್ಬೋದು. ಜಗತ್ತಿನಲ್ಲಿ ಎಂಬತ್ನಾಲ್ಕಕ್ಕಿಂತ ಎಂಬತ್ನಾಲ್ಕು ಬಗೆಯ ಮಿಂಚುಳಿಗಳನ್ನು ತಜ್ಞರು ಗುರುತಿಸಿದ್ದಾರೆ. ಅದರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಏಳು ಬಗೆಯ ಮಿಂಚುಳಿಗಳನ್ನು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿ ನಮಗೆ ಹೆಚ್ಚಾಗಿ ಕಾಣಸಿಗುವಂತಹ ನಾಲ್ಕು ಬಗೆಯ ಮಿಂಚುಳಿಗಳು ಅಂದರೆ ಒಂದು ಪೈಡ್ ಕಿಂಗ್ಫಿಶರ್ ಅಥವಾ ಬಿಳಿ ಬಣ್ಣದ ಮಿಂಚುಳ್ಳಿ ಅಂತ ಕರಿತೀವಿ, ಇನ್ನೊಂದು ಹೆಮ್ಮಿಂಚುಳ್ಳಿ ಅಥವಾ ಸ್ಟ್ರೋಕ್ ಬಿಲ್ಡ್ ಕಿಂಗ್ಫಿಶರ್, ಇನ್ನೊಂದು ಕಿರುಮಿಂಚುಳ್ಳಿ ಸ್ಮಾಲ್ ಬ್ಲೂ ಕಿಂಗ್ಫಿಶರ್, ಮತ್ತೊಂದು ಗದ್ದೆ ಮಿಂಚುಳ್ಳಿ ವೈಟ್ ಬ್ರೆಸ್ಟೆಡ್ ಕಿಂಗ್ಫಿಶರ್ ಅಂತ ಕರಿತೀವಿ. ಇದರಲ್ಲಿ ಹೆಮ್ಮಿಂಚುಳ್ಳಿ ಒಂದನ್ನು ಬಿಟ್ಟು ಬಿಳಿ ಮಿಂಚುಳ್ಳಿ, ಕಿರುಮಿಂಚುಳ್ಳಿ, ಗದ್ದೆ ಮಿಂಚುಳ್ಳಿ ಈ ಎಲ್ಲ ಪಕ್ಷಿಗಳು ವಿಶೇಷವಾದ ಒಂದು ಶಕ್ತಿಯನ್ನು ಹೊಂದಿದೆ. ಅದೇನು ಅಂದರೆ, ನೇರವಾಗಿ ಬೇಟೆಯನ್ನು ನೀರಿನಲ್ಲಿ ಮೀನನ್ನು ಹಿಡಿಯುವಂತಹ ಸಂದರ್ಭದಲ್ಲಿ ಆಕಾಶದಲ್ಲಿ ಒಂದೇ ಸ್ಥಳದಲ್ಲಿ ನಿಂತು ಹೆಲಿಕಾಪ್ಟರ್ ಹೇಗೆ ತೇಲ್ತಾ ಇರುತ್ತೆ ಅದೇ ಥರ ಒಂದೇ ಸ್ಥಳದಲ್ಲಿ ತಿರುಗ್ತಾ ಒಂದೇ ಸ್ಥಳದಲ್ಲಿ ನಿಂತು ಗುರಿಯನ್ನು ಮಾಡುವಂಥ, ಗುರಿಯನ್ನು ಹಿಡಿಯುವಂಥ ಶಕ್ತಿಯನ್ನು ಬಿಳಿ ಮಿಂಚುಳ್ಳಿ, ಕಿರುಮಿಂಚುಳ್ಳಿ, ಗದ್ದೆ ಮಿಂಚುಳ್ಳಿಗೆ ಇದೆ ವಿಶೇಷವಾದ ಶಕ್ತಿ. ಈ ಒಂದು ಶಕ್ತಿ ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ, ಹೆಮ್ಮಿಂಚುಳ್ಳಿ ಯಾವಾಗಲೂ ಪ್ರದರ್ಶನ ಮಾಡೋದಿಲ್ಲ, ಆ ಶಕ್ತಿ ಇಲ್ಲ ಅಂತ ಅಂದ್ಕೊಳ್ಬಹುದು. ಈ ಮಿಂಚುಳ್ಳಿಗಳಲ್ಲಿ ವಿಶೇಷವಾದಂಥ ತಿಳ್ಕೊಬೇಕಾದಂಥ ಒಂದು ಆಯಾಮ ಇದೆ. ಮಿಂಚುಳ್ಳಿಗಳು ಸಾಧಾರಣವಾಗಿ ನಾವೆಲ್ಲ ಅಂದ್ಕೊಂಡಾಗೆ ಮೀನನ್ನು ತನ್ನ ಹೆಚ್ಚಿನ ಪ್ರಮಾಣದ ಆಹಾರವನ್ನಾಗಿ ಬಳಸುತ್ತೆ. ಮೀನನ್ನು ಹಿಡಿಯುವಂತಹ ಸಂದರ್ಭದಲ್ಲಿ ಹಿಡಿಯುವಾಗ ಯಾವ ರೀತಿಯಲ್ಲಿ ಕಚ್ಕೊಳ್ಳುತ್ತೆ, ಅದನ್ನು ಕಚ್ಚಿ ಬಾಯಲ್ಲಿ ಹಿಡ್ಕೊಳ್ಳುತ್ತೆ ಅಥವಾ ತನ್ನ ಕೊಕ್ಕಿನಲ್ಲಿ ಹಿಡ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಏನಕ್ಕೆ ಆ ಮೀನನ್ನು ತಗೊಂಡು ಹೋಗ್ತಿದೆ ಅಂತ ನಾವು ಕಂಡುಹಿಡಿಬೋದು. ನೀವು ಇದನ್ನು ಸುಲಭವಾಗಿ ಗುರುತಿಸ್ಬೋದು. ಒಂದು ಹಳ್ಳದಲ್ಲಿ ಮೀನನ್ನು ಹಿಡಿದು ಮರದ ಪೊಟ್ರೆ ಮೇಲೆ ಬಂದು ಕೂತ್ಕೊಳ್ತು. ಕೂತ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಆ ಮೀನಿನ ತಲೆ ಕೊಕ್ಕಿನ ಒಳಗಡೆ ಭಾಗದಲ್ಲಿದ್ದು ಕೊಕ್ಕಿನ ಹೊರಭಾಗದಲ್ಲಿ ಅದರ ಮೀನಿನ ಬಾಲ ಇತ್ತು ಅಂದರೆ ನೀವದನ್ನು ಅರ್ಥ ಮಾಡ್ಕೊಳ್ಬೋದು, ತನ್ನ ಆಹಾರಕ್ಕಾಗಿ ಹಿಡಿದಿರುವಂಥ ಮೀನು ಅಂತ. ಅದೇ ಈ ಮಿಂಚುಳ್ಳಿ ಪಕ್ಷಿ ಮೀನಿನ ತಲೆಯನ್ನು ಕೊಕ್ಕಿನಿಂದ ಹೊರಗೆ, ಮೀನಿನ ಬಾಲ ತನ್ನ ಬಾಯಿಯ ಒಳಗಡೆ ಇದೆ ಅಂತಂದರೆ ತನ್ನ ಮರಿಗಳಿಗೆ ಕೊಡೋದಕ್ಕೆ, ಗುಟುಕಾಗಿ ಕೊಡೋದಕ್ಕೆ ಉಪಯುಕ್ತ ಹಿಡಿದಿರುವಂತಹ ಮೀನು ಅಂತ ನೋಡ್ಬೋದು. ಇನ್ನೊಂದು ಥರನೂ ಮೀನನ್ನು ಹಿಡಿಯುತ್ತೆ, ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ. ಅಂದರೆ ಕೊಕ್ಕಿನ ಮಧ್ಯಭಾಗದಲ್ಲಿ ಅಡ್ಡವಾಗಿ ಮೀನನ್ನು ಹಿಡಿದಿತ್ತು ಅಂದರೆ ಆ ಮೀನು ಇನ್ನೂ ಸತ್ತಿಲ್ಲ, ಅದನ್ನು ಸಾಯಿಸೋಕ್ಕೋಸ್ಕರ ಅಡ್ಡಡ್ಡವಾಗಿ ಕಚ್ಕೊಂಡು ಬಂದಿದೆ. ಅದನ್ನು ಮರದ ಪೊಟ್ರೆಗೆ ಚಚ್ಚಿ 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 ಸಾಯಿಸಿ ಅದನ್ನು ತಿನ್ನತ್ತೆ ಅಥವಾ ಮರಿಗಳಿಗೆ ಆಹಾರವಾಗಿ ಕೊಡುತ್ತೆ. ಈ ಮೂರು ರೀತಿಗಳಲ್ಲಿ ಕೊಕ್ಕಿನಲ್ಲಿ ಮೀನನ್ನು ಹಿಡಿಯುವಂಥ ಕ್ರಮವನ್ನು ನಮ್ಮ ಈ ಮಿಂಚುಳ್ಳಿ ಪಕ್ಷಿ ಹೊಂದಿದೆ. ಇದು ಮೊದಲೇ ಹೇಳಿದ ರೀತಿಯಲ್ಲಿ ಒಂದು ಏಕಪತ್ನಿ ವ್ರತಸ್ಥ ಅಥವಾ ಜೀವನ ಏಕಸಂಗಾತಿಯನ್ನು ಹೊಂದಿರುವಂಥ ಪಕ್ಷಿ. ಹಾಗಾಗಿ ಗೂಡನ್ನು ಕೊರೆಯುವಾಗ ಇಂದ ಶುರು ಮಾಡಿ ಮೊಟ್ಟೆ ಇಟ್ಟು ಮರಿ ಮಾಡುವಾಗ, ಮರಿಗಳಿಗೆ ಗುಟುಕನ್ನು ಕೊಡುವಾಗ ಯಾವಾಗಲೂ ಕೂಡ ಸಮಾನವಾದ ಜವಾಬ್ದಾರಿಯನ್ನು ಹೊಂದಿರುತ್ತೆ. ಗೂಡನ್ನು ಕೊರೆಯುವಾಗ ಒಂದು ಪಕ್ಷಿ ಒಳಗಡೆ ಹೋಗಿ ಗೂಡನ್ನು ಕೊಕ್ಕಿನಿಂದ ಕೊರೆದು ಕೊರೆದು ಮಣ್ಣನ್ನು ಕೆ ಕೆರೆದು ಕೊಟ್ಟರೆ ತನ್ನ ಬಲವಾದ ಕಾಲುಗಳಿಂದ ಆ ಮಣ್ಣನ್ನು ಇನ್ನೊಂದು ಅದರ ಸಂಗಾತಿ ಹೊರಗಡೆ ತಂದು ಹಾಕುವ ಕೆಲಸ ಮಾಡುತ್ತೆ. ಮೊಟ್ಟೆ ಇಟ್ಟು ಮರಿ ಮಾಡಿರುವಂತಹ ಸಂದರ್ಭದಲ್ಲಿ ಮೊಟ್ಟೆಗಳನ್ನು ಕಾವು ಕೊಡುವಂತಹ ಸಂದರ್ಭೋಚಿತವಾಗಿ, ಅಂದರೆ ಕೆಲವು ಸಮಯದ ಕಾಲ ನೀನು ಕಾವು ಕೊಡು, ಕೆಲವು ಸಮಯ ನಾನು ಕಾವು ಕೊಡ್ತೀನಿ ಅಂತ ಕೆಲವು ಗಂಟೆಗಳು ಒಂದು ಪಕ್ಷಿ ಕಾವು ಕೊಡುತ್ತೆ, ಅದಾದ ನಂತರ ಇನ್ನು ಕೆಲವು ಗಂಟೆಗಳು ಇನ್ನೊಂದು ಪಕ್ಷಿ ಕಾವನ್ನು ಕೊಡುತ್ತೆ. ಇದರ ಗೂಡಿನಲ್ಲಿ ಈ ಮಿಂಚುಳ್ಳಿ ಎಷ್ಟು ಬಣ್ಣ ಬಣ್ಣವಾಗಿ ವರ್ಣರಂಜಿತವಾಗಿ ಹೊರಗಡೆ ಕಾಣುತ್ತಲ್ಲ, ಆದರೆ ಆ ಮರಿಗಳಿಗೆ ಸಾಧಾರಣವಾಗಿ ಒಂದು ಅರವತ್ತು ದಿವಸಗಳ ಕಾಲ ಬಣ್ಣ ಮೂಡುವವರೆಗೂ ತುಂಬ ನಿಮಗೆ ಮಿಂಚುಳ್ಳಿ ಪಕ್ಷಿ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟು ಗಲೀಜಾಗಿರುವಂತಹ ಬಣ್ಣವನ್ನು ಹೊಂದಿರುತ್ತೆ. ಅದನ್ನು ನೀವು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ ಮಿಂಚುಳ್ಳಿಯ ಮರಿಗಳು ಅಂತ. ಆ ರೀತಿಯ ಒಂದು ಮರಿಗಳನ್ನು ಹೊಂದಿರುತ್ತೆ. ಚೂಪಾದ ಬಣ್ಣ ಬಣ್ಣದ ಕೊಕ್ಕನ್ನು ಹೊಂದಿರುತ್ತೆ. ಉದಾಹರಣೆಗೆ ನಮ್ಮ ಬಿಳಿ ಮಿಂಚುಳ್ಳಿ ಪಕ್ಷಿ ಅದರ ವಿರುದ್ಧವಾಗಿ ಕಪ್ಪು ಬಣ್ಣದ ಚುಂಚವನ್ನು ಹೊಂದಿರುತ್ತೆ. ಅದೇ ನಮ್ಮ ಹೆಮ್ಮಿಂಚುಳ್ಳಿ ಪಕ್ಷಿ ಕುಲಾವಿ ಬಟ್ಟೆಯನ್ನು ಹೊಲಿಸಿದಾಗ ಎಷ್ಟು ಬಣ್ಣ ಬಣ್ಣವಾಗಿ ವೈವಿಧ್ಯದಿಂದ ಕಾಣುತ್ತಲ್ಲ, ಅದೇ ರೀತಿ ಗುಲಾಬಿ ಬಣ್ಣದ ಚುಂಚವನ್ನು ಹೊಂದಿರುತ್ತೆ. ಆ ಥರ ವಿಶೇಷವಾದಂತಹ ಮಿಂಚುಳ್ಳಿ ನಮ್ಮ ಜಗತ್ತಿನಲ್ಲಿ ಖಂಡಿತ ಇದೆ. ಅದರಲ್ಲಿ ಒಂದು ಪ್ರಸಿದ್ಧವಾದ ಮಿಂಚುಳ್ಳಿ ಅಂದರೆ ಆಸ್ಟ್ರೇಲಿಯಾ ದೇಶದಿಂದ ಶುರುವಾಗಿ ದಕ್ಷಿಣ ಆಫ್ರಿಕಾದವರೆಗೂ ಎಲ್ಲ ಕಡೆ ಕಂಡುಬರುವಂತಹ ಒಂದು ವಿಶೇಷ ನಮ್ಮ ಭಾರತದಲ್ಲಿ ಇಲ್ಲ. ಅದರ ಹೆಸರು ಕೋಕಬುರ್ರಾ ಅಂತ. ಈ ಪಕ್ಷಿ ಆಸ್ಟ್ರೇಲಿಯಾದಲ್ಲಿ ಎಷ್ಟು ವಿಶೇಷ, ಎಷ್ಟು ಜನಪ್ರಸಿದ್ಧಿಯನ್ನು ಹೊಂದಿದೆ ಅಂದರೆ, ಇದು ಕೂಗೋದು ಕೂಗೋಕೆ ಶುರು ಮಾಡಿದರೆ ಮನುಷ್ಯರು ನಕ್ಕಾಗೆ ಗಹಗಹಿಸಿ ಜೋರಾಗಿ ನಗುತ್ತೆ. ಆ ನಗುವಂಥ ಶಬ್ದವನ್ನು ಯಾರಾದರೂ ಮಕ್ಕಳು ಅಣಗಿಸೋದಕ್ಕೆ ಶುರು ಮಾಡಿದರೆ ಆ ಮಕ್ಕಳಿಗೆ ಹೆದರಿಸ್ತಾರೆ ಅಲ್ಲಿನ ಮೂಲ ನಿವಾಸಿಗಳು. ಆ ಥರ ಏನಾದ್ರು ನೀನು ಅಣಗ್ಸೋಕೆ ಶುರು ಮಾಡಿದರೆ ನಿನ್ನ ಹಲ್ಲು ಸೊಟ್ಟಪಟ್ಟ ಆಗುತ್ತೆ ಅಂತ ಅವರ ದಂತಕಥೆಗಳಲ್ಲಿ ಬರುತ್ತೆ. ಹಾಗಾಗಿ ಅದನ್ನು ಹೆದರಿಸ್ತಾರೆ. ಅದಷ್ಟೇ ಅಲ್ಲದೆ ಬೆಳಗಿನ ಜಾವ ಮತ್ತು ಸೂರ್ಯ ಮುಳುಗುವಂಥ ಸಂದರ್ಭದಲ್ಲಿ ಈ ಕೂಗುವಂಥ ಪಕ್ಷಿಯನ್ನು ಅಲ್ಲಿನ ಮೂಲ ಬುಡಕಟ್ಟು ಜನಾಂಗದ ನಿವಾಸಿಗಳು ಕಾಡಿನ ಗಡಿಯಾರ ಅಂತ ಈ ಪಕ್ಷಿಯನ್ನು ಕರೀತಾರೆ. ಈ ಥರದ ಒಂದು ವಿಶೇಷವಾದ ಜಾತಿಯ ಪಕ್ಷಿ ನಮ್ಮ ಮಿಂಚುಳ್ಳಿ ಪಕ್ಷಿ. ಇದನ್ನು ನೀವೆಲ್ಲ ನೆನ್ಪಿಟ್ಕೋಬೋದು, ಸುಲಭವಾಗಿ ಗುರುತಿಸ್ಬೋದು. ಗುರುತಿಸುವಂತಹ ಒಂದು ಅಪರೂಪದ ಪಕ್ಷಿ ಅಂತಂದರೆ ಖಂಡಿತ ತಪ್ಪಾಗಲ್ಲ ಅಂತ ಹೇಳ್ಬೋದು. ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.
Pakshi prapancha ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀನಿಧಿ ಹೆಬ್ಬಾರ್. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ವತ್ಸಲ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.